ರಾಮದುರ್ಗ ಪಟ್ಟಣದಲ್ಲಿ ಪವಿತ್ರ ಹಬ್ಬವಾದ ಈದ್ ಉಲ್ ಫಿತರ್ ಈದ್ಗಾ ಮೈದಾನದಲ್ಲಿ ಆಚರಣೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಈದ್ಗಾದಲ್ಲಿ ಈದ್ ಉಲ್ ಫಿತರ್ ರಂಜಾನ್ ಹಬ್ಬದ ಪ್ರಯುಕ್ತ ಸಾಮೂಹಿಕ ಪ್ರಾರ್ಥನೆ ಮುಸ್ಲಿಂ ಬಾಂಧವರು ಸಲ್ಲಿಸಿದರು. ನಾಡಿನಾದ್ಯಂತ ಇಂದು ಮುಸಲ್ಮಾನರ ಪವಿತ್ರ ಹಬ್ಬವಾದ ಈದ್ ಉಲ್ ಫಿತರ್ ಅನ್ನ ಆಚರಿಸಲಾಯಿತು. ಒಂದು ತಿಂಗಳ ಕಠಿಣ ಉಪವಾಸದ ವ್ರತಾಚರಣೆಯ ಬಳಿಕ ಈದ್ ಉಲ್ ಫಿತರ್ ರಂಜಾನ್ ಹಬ್ಬ. ರಂಜಾನ್ ತಿಂಗಳಲ್ಲಿ ಹಗಲ ಹಗಲಿನಲ್ಲಿ ತೊಟ್ಟು ನೀರು ಕುಡಿಯದೆ ಕಠಿಣ ವ್ರತದ ಮೂಲಕ ಹಸಿವಿನಿಂದ ಕಠಿಣತೆಯನ್ನ ಅರಿತು ವಿಶ್ವದ ಮುಸ್ಲಿಮರೆಲ್ಲರೂ ಸಮಾನರೆನಿಸಿದರು. ಅಲ್ಲಿ ಬಡವ ಶ್ರೀಮಂತನೆಂಬ ಭೇದವಿಲ್ಲದೆ ಎಲ್ಲರೂ ವ್ರತಾಚರಣೆಯಲ್ಲಿ ತೊಡಗಿದರು. ದೇವರಲ್ಲಿ ಲೀನವಾದಾಗ ಅಲ್ಲಾಹನು ಪ್ರಾರ್ಥಿಸುತ್ತಾ ಎಲ್ಲ ತಪ್ಪುಗಳಿಂದ ದೂರವಿದ್ದ ಒಂದು ತಿಂಗಳು ಕಳೆದು ಈದ್ ಉಲ್ ಫಿತರ್ ಬಂದಿದೆ. ಇದು ದಾನದ ಹಬ್ಬ. ಒಂದು ತಿಂಗಳು ಹಸಿವೆ ಪಾಠದಿಂದ ಬಡತನದ ಹಸಿವು ಏನೆಂಬುದನ್ನು ಅರಿತ ಮುಸ್ಲಿಮರಿಗೆ ಈಗ ಬಡವರಿಗೆ ಹಸಿದವರಿಗೆ ದಾನದ ಮೂಲಕ ಸಹಾಯವಾಗುವುದು ಕರ್ತವ್ಯ. ಇಸ್ಲಾಂ ಎಂದೂ ಸಂಪತ್ತಿನ ಕೇಂದ್ರೀಕರಣವನ್ನ ವಿರೋಧಿಸುತ್ತದೆ. ಯಾವತ್ತೂ ಶ್ರೀಮಂತನನ್ನ ದಾನ ನೀಡುವುದಕ್ಕೆ ಪ್ರೇರೇಪಿಸುತ್ತದೆ. ಇಸ್ಲಾಮಿನ ಐದು ಪ್ರಧಾನ ಕರ್ಮಗಳಲ್ಲಿ ಒಂದಾದ ಎಕಾತ್ ಇದಕ್ಕೆ ಪುಷ್ಟಿ ನೀಡುತ್ತದೆ. ಇದಲ್ಲದೆ ಹಲವಾರು ಪುಣ್ಯ ಕಾರ್ಯಗಳ ಸಂದರ್ಭಗಳಲ್ಲೂ ಕೂಡ ದಾನ ನೀಡುವುದು ಕಡ್ಡಾಯಗೊಳಿಸುತ್ತದೆ. ಅಂತಹ ಒಂದು ಹಬ್ಬವಾಗಿದೆ ಈದ್ ಉಲ್ ಫಿತರ್. ಇಸ್ಲಾಂ ಆಚರಿಸುವ ಎರಡು ಹಬ್ಬಗಳು ದಾನವನ್ನ ಪ್ರೋತ್ಸಾಹಿಸುತ್ತದೆ. ಅದರಲ್ಲೂ ಈಗ ಬಂದಿರುವ ಈದ್ ಉಲ್ ಫಿತರ್ ಸಂದರ್ಭೋಚಿತವಾಗಿ ಧಾನ್ಯ ದಾನ ಮಾಡುವುದನ್ನು ಹೇಳುತ್ತದೆ. ಇದು ಪ್ರತಿ ಮುಸ್ಲಿಮನು ಕಡ್ಡಾಯದ ಕರ್ಮವಾಗಿದೆ. ಈ ದಿನದಂದು ಯಾರೂ ಹಸಿದಿರಬಾರದು ಎಂಬುದು ಈ ದಾನದ ಉದ್ದೇಶಿಸಲಾಗಿದೆ. ಒಬ್ಬ ಮುಸ್ಲಿಮನು ಆತನು ಈ ದಿನದ ಹಗಲಿನ ಮತ್ತು ರಾತ್ರಿಯ ಖರ್ಚಿಗೆ ಬೇಕಾದ ಸ್ವತ್ತು ಕಳೆದು ಬೇರನ್ನಾದರೂ ಉಳಿದಲ್ಲಿ ಕಡ್ಡಾಯವಾಗಿ ದಾನ ನೀಡತಕ್ಕದ್ದು. ಅದು ಆ ಊರಿನ ಆಹಾರ ಧಾನ್ಯವಾಗಿರಬೇಕು ಮತ್ತು ಅದಕ್ಕಾಗಿ ಒಂದು ಅಳತೆಯನ್ನು ನಿಗದಿಪಡಿಸಿದೆ. ಪ್ರತಿ ವ್ಯಕ್ತಿಯ ಮೇಲೂ ಸುಮಾರು ಎರಡು ಕೆಜಿ ಮಜ್ರಹಬ್ಗಳಿಗೆ ಅನುಸರಿಸಿ ಬದಲಾಗುವುದು. ಯಾರೆಲ್ಲ ಈ ದಾನ ನೀಡಲು ಸಮರ್ಥರಲ್ಲವೋ ಅವರೆಲ್ಲರೂ ದಾನ ಪಡೆಯಲು ಅರ್ಹರು. ಆದರೆ ದಾನದ ಲೆಕ್ಕಾಚಾರದಲ್ಲಿ ಒಬ್ಬತಾನು ಮನೆಯಲ್ಲಿ ಪಾತ್ರೆಯಲ್ಲಿ ಮೊದಲಾದ ವಸ್ತುಗಳನ್ನು ಒಳಗೊಂಡಿರುತ್ತದೆ. ಅಂದರೆ ಪಾತ್ರೆಗಳನ್ನು ಮಾರಿಯಾದರೂ ದಾನ ನೀಡಬೇಕು. ಮಾತ್ರವಲ್ಲದೆ ಒಂದು ಮನೆಯಲ್ಲಿರುವ ಪ್ರತಿ ವ್ಯಕ್ತಿಯ ಮೇಲೂ ಈ ದಾನ ನಂತರ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಸೃಷ್ಟಿಕರ್ತನಲ್ಲಿ ಬೇಡಿಕೊಂಡರು. ಎಲ್ಲರಿಗೂ ಈದ್ ಉಲ್ ಫಿತರ್ ಧಾನ್ಯ ದಾನದ ಹಬ್ಬದ ಶುಭಾಶಯ ಎಂದು ಜಾಮಿಯಾ ಮಸೀದ್ನ ಇಮಾಮರಾದ ಜಹೂರ್ ಹಾಜಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಶುಭಾಶಯವನ್ನು ಕೋರಿದ ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕರಾದ ಮೊಹಮ್ಮದ್ ಶಫಿ ಬೆನ್ನಿ. ಈ ಸಂದರ್ಭದಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಖಜಾಂಚಿ ಬಶೀರ್ ಅಹಮದ್ ರೋಣನ್, ಶಬ್ಬೀರ್ ಪಠಾಣ್ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
अस्सलामु अलैकुम वरहमतुल्लाहि वबरकातुहू। अल्हम्दुलिल्लाह, आज ईद का बहुत पुरमसर्रत खुशियों का बाबरकत मौका है। हम इस मौके पर तमाम लोगों को ईद की मुबारकबाद पेश करते हैं और हम अपने रब ताला से दुआ करते हैं, अल्लाह ताला सबको खूब खुशियाँ अता फ़रमाए, सबके उलझनों को दूर फ़रमाए, सबकी परेशानियों को अल्लाह रब्बुल आलमीन हल फ़रमा कर इत्मीनान वाली ज़िंदगी नसीब फ़रमाए और हमारे मुल्क हिंदुस्तान पर अपना ख़ास करम नाज़िल फ़रमाए।
साइलेंट करो फोन, बटन दबा, बटन दबा फोन।
लोगों के लिए आज हमारा पैगाम ये है कि जिस महीने में हम लोग रोज़ा रख रख कर अल्लाह को मनाने की कोशिश किए, जिसे रमज़ान शरीफ का महीना कहते हैं, ये सब्र का महीना है, ये इंसानियत का दर्स देने वाला महीना है। लिहाजा उसकी तालीम और उसकी हिदायत को हमेशा याद रखें, प्यार मोहब्बत के साथ जिएं, ख़ुद खुश रहें, दूसरों को खुश रखने की कोशिश करें, सारे लोगों के साथ प्यार मोहब्बत भाईचारे से पेश आएँ, इत्तेफाक इत्तेहाद के साथ मिलजुल कर रहें, एक अच्छी सोसाइटी, एक अच्छा मुआशरा तश्कील दें ताकि मुल्क तरक्की करे, ताकि सोसाइटी बेहतर से बेहतर हो।
ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ನಮ್ಮ ರಾಮದುರ್ಗ ತಾಲೂಕಾ ರಾಮದುರ್ಗ ಶಹರದ ಅಂಜುಮನ್ ಇಸ್ಲಾಂ ಕಮಿಟಿ ವತಿಯಿಂದ ರಂಜಾನ್ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಎಲ್ಲರೂ ಪ್ರತಿ ವರ್ಷದಂತೆ ಬಹಳ ಉತ್ಸಾಹಕರಾಗಿ ಈದ್ ಫಿತರ್ ನಮಾಜ್ಗೆ ಬಂದು ಹಾಜರಾಗಿ ಭಾಳ ಒಂದು ವಿಶೇಷತೆ ಇವತ್ತು. ಇಂಥ ಒಂದು ಕಡು ಬಿಸಿಲಿನಲ್ಲಿ ಎಲ್ಲರೂ ದೇವರಿಗೆ ಪ್ರಾರ್ಥಿಸಿ ನಮ್ಮ ಮಾಡಿದಂಥ ರೋಜಾಗಳನ್ನು ಹಾಗೂ ನಮಾಜನ್ನು ದೇವರೇ ನೀನು ಸ್ವೀಕರಿಸಬೇಕಂಥೇಳಿ, ಅದರ ಜೊತೆಗೆ ನಮ್ಮ ಜಾಮೆ ಮಸೀದಿಯ ಇಮಾಮ್ ಸಾಬ್ ಆದಂಥ ಜಹೂರ್ ಮೌಲಾನವರು ಕೂಡ ತುಂಬ ಚೆನ್ನಾಗಿ ದೇವರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಡಲಿ ಮತ್ತು ನಮ್ಮ ದೇಶದಲ್ಲಿ ಶಾಂತಿ ಸೌಹಾರ್ದತೆ ನೆಮ್ಮದಿ ಇರಲಿ ಅಂತ ತಿಳ್ಕೊಂಡು, ಅದರ ಜೊತೆಗೆ ಈ ಕಡು ಬಿಸಿಲು ಇದರಲ್ಲಿ ಜಾನುವಾರುಗಳಿಗೆ ಮನುಷ್ಯರಿಗೆ ಕುಡಿಯುವ ನೀರಿನ ಸಮಸ್ಯೆ ಅದು ತುಂಬ ಆಗುತ್ತಿರೋದ್ರಿಂದ ದೇವರು ಮಳೆಯನ್ನು ಊಹಿಸಲಿ ಅಂಥೇಳಿ ಇವತ್ತು ಈದ್ಗಾದಲ್ಲಿ ಎಲ್ಲರ ಸಮ್ಮುಖದಲ್ಲಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಭಾಳ ಖುಷಿ ಅನ್ನಿಸ್ತು. ಈ ಪ್ರಾರ್ಥನೆಯನ್ನು ಮಾಡಿಕೊಂಡು ಈಗ ಮುಗಿಸಿ ಮತ್ತೊಮ್ಮೆ ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ.